ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ, ಮಂಗಲಂ ಗೌತಮೋ ಗಣೀ, ಮಂಗಲಂ ಕುಂದಕುಂದಾರ್ಯೋ, ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ಕಥಾ ಶ್ರವಣ 75. ಈ ದಿನದ ಕಥೆಯ ಹೆಸರು ದೃಢಸೂರ್ಯ ಚೋರನ ಕತೆ. ಕಥೆಯ ಹೆಸರು ದೃಢಸೂರ್ಯ ಚೋರನ ಕತೆ. ದೃಢಸೂರ್ಯನೆಂಬ ಹೆಸರಿನ ಒಬ್ಬ ಕಳ್ಳನು ಇದ್ದನು. ಒಂದು ದಿನ ಅವನು ತನ್ನ ಪ್ರೇಮಿ ವೇಶ್ಯೆಯು ಹೇಳಿದ ಕಾರಣ ರಾಜ್ಯದಲ್ಲಿ ಕಳ್ಳತನ ಮಾಡಲು ಹೋದನು. ಅವನು ಸೀದಾ ಹೋಗಿ ರಾಜ ಮಹಲಿಗೆ ಹೋದನು. ಭಾಗ್ಯದಿಂದ ಅವನಿಗೆ ಹಾರವು ವಶವಾಯಿತು. ಅವನು ಅದನ್ನು ತೆಗೆದುಕೊಂಡು ರಾಜ ಮಹಲಿನಿಂದ ಹೊರಟನು. ಅವನು ಹೊರಟ ತಕ್ಷಣವೇ ಕಾವಲುಗಾರರು ಹಿಂದೆಯಿಂದ ಬಂದು ಹಿಡಿದುಕೊಂಡರು. ಬೆಳಗಾದ ತಕ್ಷಣವೇ ಕಳ್ಳನನ್ನು ರಾಜಸಭೆಗೆ ಹಿಡಿದುಕೊಂಡು ತರಲಾಯಿತು. ರಾಜನು ಅವನನ್ನು ಶೂಲಕ್ಕೇರಿಸಲು ಆಜ್ಞೆ ಮಾಡಿದನು. ಅವನನ್ನು ಶೂಲಕ್ಕೇರಿಸಿದರು. ಅದೇ ಸಮಯದಲ್ಲಿ ಧನದತ್ತನೆಂಬ ಶೆಟ್ಟಿಯು ದರ್ಶನಾರ್ಥಕವಾಗಿ ಜಿನಮಂದಿರಕ್ಕೆ ಹೋಗುತ್ತಿದ್ದನು. ದೃಢಸೂರ್ಯನು ಅವರ ಮುಖದಿಂದಲೂ ಮತ್ತು ಅವರ ನಡಿಗೆಯಿಂದಲೂ ಅವನನ್ನು ದಯಾಳು ಎಂದು ತಿಳಿದು ಅವರೊಡನೆ, ಶೆಟ್ಟಿಗಳೇ, ತಾವು ದೊಡ್ಡ ಜಿನಭಕ್ತರು ಮತ್ತು ದಯಾಳು ಆಗಿದ್ದೀರಿ.
ನನಗೆ ತುಂಬ ಬಾಯಾರಿಕೆಯಾಗಿದೆ. ನೀವು ಎಲ್ಲಿಂದಲಾದರೂ ಸ್ವಲ್ಪ ನೀರನ್ನು ತಂದು ನನಗೆ ಕುಡಿಸಿದರೆ ತುಂಬ ಉಪಕಾರವಾಗುತ್ತದೆ ಎಂದನು. ಪರೋಪಕಾರಿ ಧನದತ್ತನು ಸ್ವರ್ಗ ಮೋಕ್ಷ ಸುಖವನ್ನು ಕೊಡುವಂತಹ ಪಂಚನಮಸ್ಕಾರ ಮಂತ್ರವನ್ನು ಅವನಿಗೆ ಕಲಿಸಿ ತಾನು ನೀರನ್ನು ತರಲು ಹೋದನು. ಅವನು ಜಲವನ್ನು ತೆಗೆದುಕೊಂಡು ಹಿಂದಕ್ಕೆ ಬರುವಷ್ಟರಲ್ಲಿ ದೃಢಸೂರ್ಯನು ಸತ್ತು ಹೋಗಿದ್ದನು. ಆದರೆ ಅವನು ಪಂಚನಮಸ್ಕಾರ ಮಂತ್ರವನ್ನು ಹೇಳುತ್ತಾ ಸತ್ತಿದ್ದನು. ಈ ವಿದ್ಯೆಯು ಮಹಾಫಲದಾಯಕವಾದುದೆಂದು ಶೆಟ್ಟಿಯು ಹೇಳುತ್ತಿದ್ದ ಹಾಗೆಯೇ ಅವನಿಗೆ ಪಂಚನಮಸ್ಕಾರ ಮಂತ್ರದ ಪ್ರಭಾವದಿಂದ ದೃಢಸೂರ್ಯನ ಜೀವವು ಸೌಧರ್ಮ ಸ್ವರ್ಗದ ದೇವನಾಗಿ ಜನಿಸಿದನು. ಪಂಚನಮಸ್ಕಾರ ಮಂತ್ರದ ಪ್ರಭಾವದಿಂದಾಗಿ ಮನುಷ್ಯರಿಗೆ ಏನು ತಾನೇ ಪ್ರಾಪ್ತವಾಗಲಾರದು.
ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.